ದಾಂಡೇಲಿಯ ಆಲಮಡ್ಡಿಯ ದಾಂಡೇಲಪ್ಪ ದೇವಸ್ಥಾನದ ಬಳಿಯಲ್ಲಿ ಪ್ರವಾಸೋದ್ಯಮ ಇಲಾಖೆ ಹಾಗೂ ಲೋಕೋಪಯೋಗಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಮೊಸಳೆ ಪಾರ್ಕ್ ಅನ್ನು ಉದ್ಘಾಟಿಸಿ ಪಾರ್ಕಿನಲ್ಲಿ ವಿಹರಿಸಿ ಮೊಸಳೆಗಳನ್ನು ಕಂಡು ಆನಂದಿಸಿ ಮಾತನಾಡುತ್ತಿದ್ದರು. ನಾನು ಪ್ರವಾಸೋದ್ಯಮ ಸಚಿವನಿದ್ದಾಗ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಸ್ಥಳಗಳನ್ನು ಅಭಿವೃದ್ಧಿಪಡಿಸಲು ಸಾಕಷ್ಟು ಪ್ರಯತ್ನಪಟ್ಟಿದ್ದೆ. ಹಲವಾರು ಬೀಚ್ಗಳ ಅಭಿವೃದ್ಧಿಗೆ, ಸ್ವಚ್ಛತೆಗೆ ಹಾಗೂ ಹಲವು ಪ್ರವಾಸಿ ಸ್ಥಳಗಳಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಲು ಸಾಕಷ್ಟು ಅನುದಾನವನ್ನು ತಂದಿದ್ದೆ. ಅದೇ ಸಂದರ್ಭದಲ್ಲಿ ದಾಂಡೇಲಿ ಜೋಯಿಡಾದ ಪ್ರವಾಸೋದ್ಯಮ ಅಭಿವೃದ್ಧಿಗೂ ಕೂಡ ಸಾಕಷ್ಟು ಅನುದಾನ ತಂದಿದ್ದು, ಅವುಗಳಲ್ಲಿ ಈ ಮೊಸಳೆ ಪಾರ್ಕ್ ಕೂಡ ಒಂದಾಗಿದೆ. ಇಂದು ಈ ಮೊಸಳೆ ಪಾರ್ಕ್ ಅತ್ಯಂತ ಸುಂದರ ಹಾಗೂ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿದ್ದು, ದಾಂಡೇಲಿಯ ಪ್ರವಾಸೋದ್ಯಮಕ್ಕೊಂದು ಸೊಬಗು ತರಲಿದೆ, ಹೆಚ್ಚಿನ ಬಲ ಕೂಡ ತರಲಿದೆ. ಇದು ಈ ದೇಶದ ಅಷ್ಟೇ ಅಲ್ಲ, ವಿಶ್ವದ ಪ್ರವಾಸಿಗರನ್ನು ಆಕರ್ಷಿಸುವಂತಹ ಪ್ರವಾಸಿ ತಾಣ ಆಗಲಿದೆ ಎಂದರು. ಪ್ರವಾಸೋದ್ಯಮದಲ್ಲಿ ಉದ್ಯೋಗಾವಕಾಶಗಳಿಗೆ ಸಾಕಷ್ಟು ಅವಕಾಶವಿದೆ ಎಂದ ಆರ್ ವಿ ದೇಶಪಾಂಡೆ ಅವರು, ಮೊಸಳೆ ಪಾರ್ಕ್ ಸೇರಿದಂತೆ ಹಲವಾರು ಯೋಜನೆಗಳಲ್ಲಿ ಸ್ಥಳೀಯ ಜನರಿಗೆ ಉದ್ಯೋಗಗಳನ್ನು ದೊರೆಯುವಂತಹ ವ್ಯವಸ್ಥೆಯನ್ನ ಮಾಡಬೇಕು. ಸಮುದಾಯ ಆಧಾರಿತ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತನ್ನ ನೀಡಬೇಕು. ದಾಂಡೇಲಿ ಹಾಗೂ ಜೋಯಿಡಾದ ಪ್ರವಾಸೋದ್ಯಮ ವಿಶ್ವದ ಗಮನವನ್ನ ಸೆಳೆಯುವಂತಾಗಬೇಕು. ಈ ವಿಚಾರದಲ್ಲಿ ತನ್ನಿಂದ ಎಲ್ಲ ರೀತಿಯ ಸಹಕಾರ ದೊರೆಯುತ್ತದೆ ಎಂದರು. ಮೊಸಳೆ ವೀಕ್ಷಣೆಗೆ ಬರುವ ಪ್ರವಾಸಿಗರನ್ನ ಗೌರವಯುತವಾಗಿ ನಡೆಸಿಕೊಳ್ಳುವಂತಾಗಬೇಕು. ಪಾರ್ಕ್ ನಿರ್ವಹಣೆಗೆ ಟೆಂಡರ್ ಕರೆದು ಅದರಿಂದ ಕೇವಲ ಒಬ್ಬರಿಗೆ ಅನುಕೂಲವಾಗುವಂತೆ ಮಾಡದೆ ಸ್ಥಳೀಯ ನಿರುದ್ಯೋಗಿಗಳಿಗೆ ಅನುಕೂಲವಾಗುವಂತೆ ವ್ಯವಸ್ಥೆ ಮಾಡಿಕೊಡಿ. ಉಪಜೀವನಕ್ಕಾಗಿ ಕೆಲಸ ಮಾಡುವವರಿಗೆ ಅವಕಾಶ ನೀಡಿ. ಇದರ ಆರ್ಥಿಕತೆಯ ಲಾಭ ಸ್ಥಳೀಯ ಸಮುದಾಯಕ್ಕೂ ಆಗುವಂತಾಗಲಿ. ಈ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು.
ಈ ಪ್ರವಾಸೋದ್ಯಮದಲ್ಲಿದ್ದ ಅಭಿರುಚಿಯಿಂದ ಜನ, ಕೆಲವು ಸ್ಥಳೀಯ ಸ್ನೇಹಿತರು ಈ ಭಾಗದ, ದಾಂಡೇಲಿ ಭಾಗದ, ನನಗಿದು ಒಂದು ಚಾಲನೆ ಕೊಡು ಅಂತ ಹೇಳಿದಾಗ, ನಾ ಪ್ರವಾಸೋದ್ಯಮ ಇಲಾಖೆ ಮಂತ್ರಿ ಇದ್ದಾಗ ಇದಕ್ಕೆ ಅಂದಾಜು ಮೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಈ ಕೆಲಸಕ್ಕೆ ಚಾಲನೆ ಕೊಟ್ಟು ಅದಂತರ ಅಡಿಗಲ್ಲು ಹಾಕಿದ್ದೇವೆ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ. ಇವತ್ತು ಈ Crocodile_Park ಬಹಳ ಸಮಯದಿಂದ ಲೋಕಾರ್ಪಣೆ ಆಗ್ಬೇಕಂತ ಪ್ರಯತ್ನ ನಡೆದಿತ್ತು. ಆಗ ನಾ ಪಿ ಡಿ ಒ ಕರೆಸಿ ಹೇಳಿದೆ, ನೋಡಪ್ಪ ಏನಾರ ಮಾಡಿ ಲೋಕಲ್ ಜನರಿಗೆ ಅನುಕೂಲ ಮಾಡ್ಕೊಳ್ಳಿ, ಅವ್ರ ಉದ್ಯೋಗ ಸೃಷ್ಟಿ ಆಗ್ಬೇಕು, ಹೊರಗಿನವ್ರು ಬಂದು ಇಲ್ಲಿ ದಂಧೆ ಮಾಡಕ್ ಹೋಗ್ಬಾರ್ದು. ದೊಡ್ಡ ಪ್ರಮಾಣದಲ್ಲಿ ಯಾರು ಮಾಡೋದಿಲ್ಲ ಅದು ಬೇರೆ ಪ್ರಶ್ನೆ, ಜಾಗ ತಗೊಂಡು ಪ್ರಾಜೆಕ್ಟ್ ಕೊಡ್ತಾನೆ. ಅದು ಸಣ್ಣ ಪುಟ್ಟ ಕೆಲಸಗಳು ಸ್ಥಳೀಯರ ಉದ್ಯೋಗ ಸೃಷ್ಟಿ ಆಗ್ಬೇಕಂತ ಅಮ್ಮ ಈಗ ಜಸ್ಟ್ ಅವ್ರನ್ನ ಹೇಳಿದೆ. ಆ ದಿಕ್ಕಿನಲ್ಲಿ ಪ್ರವಾಸೋದ್ಯಮ ಬೆಳೆದಾಗ ಪ್ರವಾಸೋದ್ಯಮದಲ್ಲಿ ಏನು ಉದ್ಯೋಗ ಬೆಳೀತದೆ ಅಲ್ಲ, ಅಷ್ಟು ಉದ್ಯೋಗ ಯಾವ ಕೈಗಾರಿಕೆ ಬೆಳೀಲಿಕ್ಕೆ ಸಾಧ್ಯ. ನನ್ನ ಅನುಭವದಿಂದ ಹೇಳ್ತೇನೆ, ನಾನು ಕೈಗಾರಿಕಾ ಮಂತ್ರಿಯಾಗಿ ಹಲವಾರು ವರ್ಷ ನಾ ಕೆಲಸ ಮಾಡಿದ್ದೇನೆ. ಆದ್ರೆ ಪ್ರವಾಸೋದ್ಯಮದಲ್ಲಿ ಏನು ಅದ್ಭುತದಿಂದ ಈ ಕೋವಿಡ್ ದಿಂದ ಏವಿಯೇಷನ್ ಇಂಡಸ್ಟ್ರಿ.
ಪ್ರವಾಸೋದ್ಯಮ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ಜಯಂತ್ ಎಚ್ ವಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಸ್ಥಳಗಳ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಲಾಗ್ತಿದೆ. ದಾಂಡೇಲಿ, ಜೋಯಿಡಾ ಹಾಗೂ ಹಳಿಯಾಳ ಪ್ರವಾಸಿ ಸ್ಥಳಗಳ ಅಭಿವೃದ್ಧಿಗೆ ಶಾಸಕ ಆರ್ ವಿ ದೇಶಪಾಂಡೆ ಅವರು ಸಾಕಷ್ಟು ಒತ್ತು ನೀಡುತ್ತಿದ್ದಾರೆ. ಪ್ರವಾಸೋದ್ಯಮದ ಮೂಲಕ ಸಮುದಾಯದ ಅಭಿವೃದ್ಧಿ ಸಾಧ್ಯವಿದೆ ಎಂದರು. ಕಾರ್ಯಕ್ರಮದಲ್ಲಿ ದಾಂಡೇಲಿ ನಗರಸಭೆ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಆಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಕ್ಷ್ಮಣ್ ಜಾಧವ್, ಉಪಾಧ್ಯಕ್ಷೆ ನೂರ್ ಜಹಾನ್ ನದಾಫ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೃಷ್ಣ ಪಾಟೀಲ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ಬಾಳು ಪಾಟೀಲ್ ಅಂಬೇವಾಡಿ, ಗ್ರಾಮ ಪಂಚಾಯತ್ ಸದಸ್ಯ ಪ್ರಕಾಶ್, ಜಿಇ ಪ್ರಕಾಶ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗಡೆ, ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಕೃಷ್ಣಾರೆಡ್ಡಿ, ಸಹಾಯಕ ನಿರ್ವಾಹಕ ಅಭಿಯಂತರ ಕೆಎನ್ ಹಂಚಿನಮನಿ, ಸಹಾಯಕ ಅಭಿಯಂತರ ಡಿವೈ ಅಮರ್ಗೋಳ, ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಪೌರಾಯುಕ್ತ ರಾಜಾರಾಮ್ ಪವಾರ್, ಗುತ್ತಿಗೆದಾರರಾದ ಜಯಶಂಕರ್ ಶೆಟ್ಟಿ ಹಾಗೂ ನಾರಾಯಣ ಹೆಗಡೆ ಹಾಗೂ ಆಲೂರು ಗ್ರಾಮ ಪಂಚಾಯತ್ ಮತ್ತು ದಾಂಡೇಲಿ ನಗರಸಭಾ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಶಿಕ್ಷಕಿ ಆಶಾ ದೇಶಪಾಂಡಾರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮಕ್ಕೂ ಆರಂಭದಲ್ಲಿ ಆರ್ ವಿ ದೇಶಪಾಂಡೆ ಅವರು ದಾಂಡೇಲಪ್ಪ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ ಅವರು ಮೊಸಳೆ ಉದ್ಯಾನವನದ ಪರಿವೀಕ್ಷಿಸಿ ಅದರ ಸುಂದರ ವಿನ್ಯಾಸದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ನಂತರ ಕಾಳಿ ನದಿ ದಂಡೆಯಲ್ಲಿ ನಿರ್ಮಿಸಿದ ಮೊಸಳೆ ಉದ್ಯಾನವನದ ವೀಕ್ಷಣಾ ಗೋಪುರದಲ್ಲಿ ನಿಂತು ಕಾಳಿ ನದಿಯಲ್ಲಿ ಗುಂಪು ಗುಂಪಾಗಿ ಮಲಗಿಕೊಂಡಿದ್ದ ಮೊಸಳೆಗಳ ವಿಹಂಗಮ ದೃಶ್ಯವನ್ನ ಕಂಡು ಆನಂದಿಸಿದರು. ಅಲ್ಲದೆ ಹೀಗೆ ಮೊಸಳೆಗಳು ಗುಂಪು ಗುಂಪಾಗಿ ಕಾಣುವ ದೃಶ್ಯ ಬೇರೆಲ್ಲೂ ಸಿಗದು ಎಂದು ಉದ್ಗರಿಸಿದರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.